ಕನಕಗಿರಿ ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ದಿನಾಂಕ 14-4-2024ರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ದೇಶದ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ಪ್ರಮುಖ ರಾಜಕೀಯ ಪಕ್ಷಗಳ ನಾಯಕರಂತಹ ಹಿರಿಯ ರಾಷ್ಟ್ರೀಯ ವ್ಯಕ್ತಿಗಳು ನವದೆಹಲಿಯ ಭಾರತದ ಸಂಸತ್ತಿನಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಗೌರವ ಸಲ್ಲಿಸುವುದರ ಜೊತೆಗೆ ಇದನ್ನು ಪ್ರಪಂಚದಾದ್ಯಂತ ವಿಶೇಷವಾಗಿ ದಲಿತರು, ಆದಿವಾಸಿಗಳು, ಕಾರ್ಮಿಕರು, ಮಹಿಳೆಯರು ಮತ್ತು ಅವರ ಉದಾಹರಣೆಯ ನಂತರ ಬೌದ್ಧ ಧರ್ಮವನ್ನು ಸ್ವೀಕರಿಸಿದವರಿಂದ ಆಚರಿಸಲಾಗುತ್ತದೆ. ಭಾರತದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಅಂಬೇಡ್ಕರ್ ಅವರನ್ನ ಸ್ಮರಿಸುವ ಸ್ಥಳೀಯ ಪ್ರತಿಮೆಗಳನ್ನು ಮೆರವಣಿಗೆಯಲ್ಲಿ ಬಹಳಷ್ಟು ಸಂಭ್ರಮದಿಂದ ಆಚರಿಸುವುದರ ಮೂಲಕ ಇಂತಹ ಮಹಾನ್ ನಾಯಕರ 133ನೇ ಜಯಂತಿಯನ್ನು ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕನಕಗಿರಿ ಮಂಡಲ ಅಧ್ಯಕ್ಷರಾದ ಜಡಿಯಪ್ಪ ಮುಕ್ಕುಂದಿ, ನಿಕಟಪೂರ್ವ ಮಂಡಲ ಅಧ್ಯಕ್ಷರಾದ ಮಹಾಂತೇಶ್ ಸಜ್ಜನ್, ಕಾರ್ಯದರ್ಶಿಗಳಾದ ಪ್ರಕಾಶ್ ಹಾದಿಮನಿ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸುರೇಶಪ್ಪ ಗುಗ್ಗಳಶೆಟ್ಟಿ, ಶೇಖಪ್ಪ ಪೂಜಾರ್, ಹನುಮಂತಪ್ಪ ಬಸರಿಗಿಡದ, ಜಿಲ್ಲಾ ಭಾಜಪಾ ಉಪಾಧ್ಯಕ್ಷರಾದ ವಾಗೀಶ್ ಹಿರೇಮಠ್, ಮುಖಂಡರಾದ ವಿರೂಪಣ್ಣ ಶೆಟ್ಟರ್, ಸಣ್ಣ ಕನಕಪ್ಪ, ರವಿ ಭಜಂತ್ರಿ, ನಿಂಗಪ್ಪ ನಾಯಕ್ ನವಲಿ, ನಿಂಗಪ್ಪ ಪೂಜಾರ್, ಶರಣಪ್ಪ ಬಾವಿಕಟ್ಟಿ, ಅಂಬಣ್ಣ ಹೂಗಾರ್, ರಾಮಾಂಜನೇಯ ರೆಡ್ಡಿ, ವೆಂಕಟೇಶ್ ನೀರ್ಲೋಟಿ, ಶ್ರೀಮತಿ ಸುಭದ್ರಮ್ಮ, ಶ್ರೀಮತಿ ಜ್ಯೋತಿಯಮ್ಮ, ರಾಚಪ್ಪ ಶೆಟ್ಟರ್, ಮಂಡಳ ಉಪಾಧ್ಯಕ್ಷರಾದ ರಂಗಪ್ಪ ಕೊರಟಗೇರಿ, ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಸುಭಾಷ್ ಕಂದಕೂರ್, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಹುಲಿಗೆಮ್ಮ ನಾಯಕ್, ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಪಂಪನಗೌಡ ಆಕಳಕುಂಪಿ, ಯುವ ಮುಖಂಡರಾದ ವೀರೇಶ್ ನಾಗವಂಶಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಸಮಾನತೆಗಾಗಿ ತನ್ನನ್ನೇ ತನ್ನ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಮತ್ತು ಕನಕಗಿರಿ ಮಂಡಲದ ಎಲ್ಲ ಮುಂಚೂಣಿ ಘಟಕದ ಪದಾಧಿಕಾರಿಗಳೇ, ಕನಕಗಿರಿ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳೇ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಗುರು ಹಿರಿಯರೇ, ತಮ್ಮೆಲ್ಲರಿಗೂ ಕೂಡ ಮೊಟ್ಟ ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತೇನೆ.
ಏ ಅಪ್ಪಿ, ಏ ಬಾಬು.
ಇವತ್ತಿನ ದಿವಸ ಬಹಳ ಮಹತ್ವ ಇರತಕ್ಕಂಥ ದಿವಸ. ಯಾಕಂದ್ರೆ ಈ ಒಂದು ವಿಶ್ವದಲ್ಲೇ ಎರಡು ಸೂರ್ಯ ಇದ್ದಂಗೆ ನಮಗೆ. ಯಾಕಂದ್ರೆ ಒಂದು ಸೂರ್ಯ ಹಗಲತ್ತುಟ್ಟಿ ಸಂಜೆ ಮುಳುಗಿದ್ರೆ ಯಾವುದೇ ಮುಳುಗಾರತಕ್ಕಂಥ ಸೂರ್ಯ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಜೀವನದಲ್ಲಿ ಬೆಳಕು ಅಂತ ಒಂದು ಅವರ ಏನ್ ಅಂದಿನ ಒಂದು ಅಸ್ಪೃಶ್ಯತೆ ಯಾವ ರೀತಿ ನಮ್ಮ ದೇಶದಲ್ಲಿ ಅಂತಂದ್ರೆ ಅದರ ವಿರುದ್ಧ ಹೋರಾಟವನ್ನು ಮಾಡಿ ಸಮಾನತೆಯನ್ನು ತರಬೇಕು, ಪ್ರತಿಯೊಬ್ಬರಿಗೂ ಹಕ್ಕು ಸಿಗಬೇಕು, ಪ್ರತಿಯೊಬ್ಬರು ಕೂಡ ಇವತ್ತು ಅವರ ಹಕ್ಕನ್ನು ಪಡ್ಕೋಬೇಕಂತೇಳಿ ತಮ್ಮ ಹೋರಾಟದ ಹಾದಿಯಲ್ಲಿ ತಾವು ಕೂಡ ಅದನ್ನು ಅನುಭವಿಸಿ ತಮ್ಮ ಜೀವನವನ್ನೇ ಅವರು ಮುಡುಪಾಗಿಟ್ಟು ನಮಗೆ ಇವತ್ತು ಸಂವಿಧಾನವನ್ನು ರಚಿಸಿ ಇವತ್ತು ಈ ದೇಶಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾವು ಪ್ರತಿಯೊಬ್ಬರು ಸಂವಿಧಾನದ ಅಡಿಯಲ್ಲಿ ಇವತ್ತು ತಿಳ್ಕೊಬೇಕಾಗಿ ಇವತ್ತು ಸಂವಿಧಾನ ಮತ್ತು ಅದು ಸಂಸತ್ತಿನಲ್ಲಿ ಇವತ್ತು ಅವರು ಹೊರಬರಬೇಕಾದ್ರೆ ಒಬ್ಬ ವ್ಯಕ್ತಿಯವರು ಕೇಳ್ತಾರೆ, ಇವತ್ತು ಬಹಳ ಸಂತೋಷವಾಗಿದ್ದೀರಿ ನೀವು ಯಾಕೆ ಅಂತ ಕೇಳಿದ್ರೆ, ಇವತ್ತು ರಾಣಿ ಹೊಟ್ಟೆಯಲ್ಲಿ ರಾಜ ಹುಟ್ಟುತ್ತಿದ್ದ, ಆದ್ರೆ ಇವತ್ತು ಮತದಾರ ಪೆಟ್ಟಿಗೆಯಲ್ಲಿ ರಾಜ ಹುಟ್ಟುತ್ತಾನೆ ಇವತ್ತಿನಿಂದ ಅನ್ನುವಂತ ಮಾತನ್ನ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಮತದಾನ ಹಕ್ಕನ್ನು ಕೊಟ್ಟು ಮತದಾನ ಮುಖಾಂತರ ಇವತ್ತು ರಾಜ ಆಗಬೇಕು ಅನ್ನುವಂತ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು. ಅವರ ಹಕ್ಕು ಪ್ರತಿಯೊಬ್ಬರಿಗೂ ಮತ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಯಾರಾದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ಇವತ್ತು ತಿಳ್ಕೋಬೇಕಾಗಿದೆ. ಅವ್ರು ಒಂದು ಮಾತನ್ನು ಹೇಳಿದ್ದಾರೆ, ಆಯುಧವನ್ನು ಕೊಟ್ಟಿದ್ದೇನೆ, ಆಯುಧವನ್ನು ನೀವು ಉಪಯೋಗಿಸಿಕೊಂಡು ಇವತ್ತು ನೀವು ರಾಜನಾಗಿ ಮರಿ, ನಾವು ಗುಲಾಮರಾಗಬಾರ್ದು ಅನ್ನುವಂಥ ಒಂದು ಸಂದೇಶವನ್ನು ಅವರು ಇವತ್ತು ನಮಗೆ ನೀಡಿದ್ದಾರೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬರು ಇವತ್ತು ಅವ್ರು ಏನು ಇವತ್ತು ಉಸಿರಾಡುತ್ತೆ, ಇವತ್ತು ಪ್ರತಿಯೊಂದು ಇವತ್ತು ಸಮಾಜ ನಾವು ಇವತ್ತು ಎತ್ತರ ಬೆಳೆದು ಇವತ್ತು ಒಂದು ಉನ್ನತ ಮಟ್ಟದಲ್ಲಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂಥ ನಾವು ಮರಿಬಾರ್ದು. ಹಾಗಾಗಿ ಅವರು ಏನು ನಮ್ಗೆ ಹಕ್ಕನ್ನು ಕೊಟ್ಟಿದ್ದಾರೆ, ಆ ಹಕ್ಕನ್ನು ನಮ್ಮ ಹಕ್ಕಿಗಾಗಿ ನಮ್ಮ ಏನು ಹೋರಾಟ ನಮ್ಮ ಹಕ್ಕಿದೆ, ಆ ಹಕ್ಕನ್ನು ಪಡ್ಕೊಳ್ಳೋಕ್ಕಾಗಿ ನಾವು ಅದನ್ನು ಉಪಯೋಗ ಮಾಡ್ಕೋಬೇಕು. ಯಾವುದೇ ಒಂದು ವೈಯಕ್ತಿಕ ದ್ವೇಷದ ವೈಯಕ್ತಿಕವಾಗಿ ಲಾಭಕ್ಕೆ ನಮ್ಮ ಸ್ವಾರ್ಥಕ್ಕಾಗಿ ಅವರ ಹೆಸರನ್ನು ಬಳಸಿಕೊಂಡು ನಾವು ಇನ್ನೊಬ್ಬರ ಮೇಲೆ ಆಗಿರಲಿ ದೌರ್ಜನ್ಯ ಆಗಲಿ ಇನ್ನೊಬ್ಬರ ಒಂದು ಇದಾಗಲಾರ್ದಂಗೆ ಇವತ್ತು ನಾವು ನಮ್ಮ ಹಕ್ಕನ್ನು ಪಡ್ತಕ್ಕಂಥ ನಿಟ್ಟಿನಲ್ಲಿ ಅಂಬೇಡ್ಕರ್ಗೆ ಯಾವುದೇ ಒಂದು ಚ್ಯುತಿ ಬರಲಾರ್ದಂಗೆ ಇವತ್ತು ನಾವು ನಡ್ಕೊಂಡಾಗ ಮಾತ್ರ ಇವತ್ತು ಅಂಬೇಡ್ಕರ್ಗೆ ನಾವು ಗೌರವವನ್ನು ಸಲ್ಲಿಸಿದಂಗೆ ಆಗ್ತದೆ ಅನ್ನುವಂಥ ಮಾತನ್ನ ಹೇಳಕ್ ಬಯಸ್ತೇನೆ. ಅದು ಮತ್ತೊಮ್ಮೆ ಇನ್ನೊಂದು ವಿನಂತಿಯನ್ನು ಹೇಳಕ್ ಬಯಸ್ತೇನೆ ನಾನು. ಇವತ್ತು ಮೀಸಲಾತಿ ಎಲ್ಲಿವರೆಗೂ ಅಂತ ಇವತ್ತು ಬುದ್ಧಿಜೀವಿಗಳು ಕೆಲವರು ಕೇಳ್ತಾರೆ. ಮೀಸಲಾತಿ ಎಲ್ಲಿವರೆಗೆ ಅಂದ್ರೆ ಎಲ್ಲಿವರೆಗೆ ನಮಗೆ ಸಮಾನತೆ ಇರ್ತದೋ, ಎಲ್ಲಿವರೆಗೆ ನಮ್ಮ ಅಸ್ಪೃಶ್ಯತೆಯಿಂದ ಕಾಣೋದಿಲ್ವೋ ಅಲ್ಲಿವರೆಗೂ ಮಾತ್ರ ಮೀಸಲಾತಿ ಇರ್ತದೆ ಅನ್ನುವಂಥ ಮಾತನ್ನು ಕೂಡ ನಾವು ಇವಾಗ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಬರೀ ದೇವರ ಹೆಸರಲ್ಲಿ ಇವತ್ತು ಸಮಾನತೆ ಬೇಕಾಗಿಲ್ಲ, ಮನುಷ್ಯನಲ್ಲಿ ಇವತ್ತು ಸಮಾನತೆಯನ್ನು ಕಾಣಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ನಮಗೆ ಸಮಾನತೆ ಕಂಡಾಗ ಇವತ್ತು ಮೀಸಲಾತಿ ಅವತ್ತು ತನ್ನಷ್ಟೇ ತಾನೇ ಮೀಸಲಾತಿಗಳು ತಾವು ಇರ್ತವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದರೆ, ಶಿಕ್ಷಣ ಅಂತಂದ್ರೆ ಅದು ಹುಲಿ ಹಾಲಿನ ಗಡ್ಡೆ, ಹುಲಿ ಹಾಲದಂತೆ. ಆ ಹುಲಿ ಹಾಲದ ಶಿಕ್ಷಣ ಅಂತಂದ್ರೆ ಹುಲಿ ಹಾಲು ಕುಡಿದ ಮೇಲೆ ಗದ್ದಲೇಬೇಕು. ಹಾಗಾಗಿ ಪ್ರತಿಯೊಬ್ಬರು ಇವತ್ತು ನಾವು ಸಮಾಜ ಸುಧಾರಣೆ ಆಗ್ಬೇಕಾದ್ರೆ ಅವ್ರು ಅಂಬೇಡ್ಕರ್ ಕೊಟ್ಟ ಮಾರ್ಗದಲ್ಲಿ ನಾವು ನಡಿಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ. ಹಾಗಾಗಿ ಪ್ರತಿಯೊಬ್ಬರು ನಾವು ಮಕ್ಕಳಿಗೆ ನಾವು ಎಲ್ಲರೂ ಕೂಡ ಶಿಕ್ಷಣವಂತರನ್ನಾಗಿ ಮಾಡಿ ಇವತ್ತು ಮೌಢ್ಯದಿಂದ ಮೂಢನಂಬಿಕೆಯಿಂದ ಹೊರಬಂದಾಗ ಮಾತ್ರ ನಾವೆಲ್ಲರೂ ಕೂಡ ಇವತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಒಂದು ಮಾತನಾಡಲಿಕ್ಕೆ ಅವಕಾಶ ಬಿಟ್ಟು ತಮ್ಮೆಲ್ಲರೂ ಕೂಡ ವಂದಿಸಿ ಮತ್ತೊಮ್ಮೆ ಮಗದೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತನ್ನು ಜೈ ಹಿಂದ್, ಜೈ ಭೀಮ್.